ಹಲೋ ಫ್ರೆಂಡ್ಸ್, ಇವತ್ತು ಒಂದು ವಿಶಿಷ್ಟ ಸೊಪ್ಪಿನ ಬಗ್ಗೆ ಹೇಳೋಕ್ಕೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಸೊಪ್ಪು ಏನು ಅಂತಂದರೆ, ಒಂದು ಕಳೆನೂ ಹೌದು, ತರಕಾರಿನೂ ಹೌದು, ಮತ್ತು ಔಷಧಿ ಸಸ್ಯನೂ ಹೌದು. ಇದು ತರಕಾರಿಯಾಗಿ ಯೂಸ್ ಮಾಡ್ತಾರೆ, ಏನಕ್ಕೆ ಅಂದರೆ ಇದು ಔಷಧಿ ಅಂತ. ಸೊ ಈ ಸೊಪ್ಪಿನಿಂದ ತುಂಬಾ ವಿಶೇಷ ಅಡುಗೆನೆಲ್ಲ ಮಾಡ್ಬೋದು, ಪಲ್ಯ ಮಾಡ್ಬೋದು, ದೋಸೆ ಮಾಡ್ಬೋದು, ಆಮೇಲೆ ಹಸಿ ಮಾಡ್ಬೋದು. ಸೊಪ್ಪಿನಿಂದ ಏನೇನು ಮಾಡ್ಬೋದು ಅದಿಷ್ಟನ್ನು ಇದರಿಂದ ಮಾಡ್ಬೋದು. ಬಟ್ ಇದು ಯಾರಿಗೂ ಪರಿಚಿತವಿಲ್ಲದ ಸೊಪ್ಪು ಅಂತ ಹೇಳ್ಬೋದು. ಆದರೆ ಇದರ ವಿಶೇಷತೆ ಏನು ಅಂತಂದರೆ, ನಮ್ಮ ಬಾಡಿಯಲ್ಲಿ ಯಾವುದೇ ಥರ ಪೇನ್ಸ್ ಇದ್ದರೆ, ಕೀಲು ನೋವು, ಗಂಟು ನೋವು, ಕಾಲು ನೋವು ಸ್ಪೆಷಲಿ ಆ ಥರ ಪೇನ್ ಇದ್ದರೆ ಈ ಸೊಪ್ಪಿನಿಂದ, ತರಕಾರಿಯಿಂದ ಅಡುಗೆ ಮಾಡಿಕೊಂಡು ತಿಂದರೆ ಇದು ಕಡಿಮೆ ಆಗುತ್ತೆ ಅಂತ. ಸೊ ಇದರಿಂದ ಈ ಕರೋನಾ ಟೈಮಲ್ಲೆಲ್ಲ ಕಷಾಯ ಮಾಡ್ತಿದ್ವಲ್ಲ, ಆ ಥರ ಕಷಾಯನೂ ಮಾಡ್ಕೊಂಡು ಕುಡಿತಾರೆ ಇದನ್ನು. ಸೊ ಇದ್ರ ಹೆಸರು ವಾತಂಗಿ ಸೊಪ್ಪು ಅಂತ. ತುಂಬ ರೇರ್ ಆಗಿ ಸಿಗೋ ಸೊಪ್ಪು. ತೋಟದಲ್ಲಿ ಕಳೆ ಥರ ಬೆಳೆಯುತ್ತೆ ಕೆಲವು ಕಡೆ ಮಾತ್ರ, ಬಟ್ ಎಲ್ಲ ಕಡೆ ಸಿಗಲ್ಲ. ತುಂಬ ಜನಕ್ಕೆ ಪರಿಚಿತನೇ ಇರಲ್ಲ ಇದು. ಹಸಿದಾಗಿ ತಿನ್ನೋಕ್ಕೆ ಸ್ವಲ್ಪ ಸ್ಮೆಲ್ ಇರುತ್ತೆ, ಬಟ್ ಫ್ರೈ ಮಾಡಿ ಬೇಯಿಸಿ ತಿನ್ಬೋದು. ನೋಡಿ, ಇದೇ ವಾತಂಗಿ ಸೊಪ್ಪು ಅಂತ. ಸೊ ಈ ಥರ ನೋಡೋಕ್ಕೂ ಗಿಡ ಚೆನ್ನಾಗಿರುತ್ತೆ, ಎಲೆ ಕೂಡ ಉದ್ದುದ್ದಾಗಿ, ಸೈಡಲ್ಲಿ ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ, ಬಟ್ ಚುಚ್ಚಲ್ಲ ಈ ಮುಳ್ಳು, ಸ್ಮೂತಾಗಿರುತ್ತೆ. ಬಟ್ ಮುಳ್ಳು ಮುಳ್ಳು ಥರ ಶೇಪ್ ಇರುತ್ತೆ, ಉದ್ದುದಾಗಿರುತ್ತೆ. ಸೊ ನಾವು ತರಕಾರಿಯಾಗಿ ಯೂಸ್ ಮಾಡುವಾಗ ಈ ಥರ ಎಲೆ ಕುಡಿಯನ್ನು ಮಾತ್ರ ತಗೊಂಡು ಯೂಸ್ ಮಾಡೋದು ವಾಡಿಕೆ. ಸೊ ಬೆಳೆದಿರೋ ಎಲೆನ ಯೂಸ್ ಮಾಡಲ್ಲ, ಮೇಲ್ಗಡೆ ಎಲೆ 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 ಮಾತ್ರ ಕಟ್ ಮಾಡಿ ಯೂಸ್ ಮಾಡ್ತಾರೆ. ಆಮೇಲೆ ಅದರಿಂದನೇ ಮತ್ತೆ ಎರಡು ಚಿಗುರು ಮೇಲ್ಗಡೆ ಬರುತ್ತೆ, ಅದೇ ಥರ ಬೆಳೆಯುತ್ತೆ. ಸೊ ಮತ್ತೆ ಯೂಸ್ ಮಾಡ್ಬೋದು. ಇದು ಮಳೆಗಾಲದ ಟೈಮಲ್ಲಿ ಬೆಳೆಯುತ್ತೆ, ಈ ಮಳೆಗಾಲದ ಎಂಡಲ್ಲಿ ಯೂಸ್ ಮಾಡ್ಬೋದು. ನಿಮ್ಮ ಕಡೆನೂ ಇದ್ದರೆ ಟ್ರೈ ಮಾಡಿ ನೋಡಿ. ಬಟ್ ಇದೇ ಥರ ಇನ್ನೊಂದು ಸಸ್ಯ ಇದೆ, ಇದ್ರ ಹೆಸರೇನು ಅಂತ ಗೊತ್ತಿಲ್ಲ, ಬಟ್ ಇದೇ ಪ್ರಜಾತಿದು ಅನಿಸುತ್ತೆ. ಸೇಮ್ ನೋಡೋಕ್ಕಲ್ಲ ಅದೇ ಥರ ಇರುತ್ತೆ, ಎಲೆಯಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಬಟ್ ಇದು ಯೂಸ್ ಮಾಡಲ್ಲ, ಇದನ್ನು ಏನು ಯೂಸ್ ಮಾಡಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಡಿಫ್ರೆನ್ಸು ಕೊಡ್ಕೊಂಬಿಡಿ. ಈ ಎಲೆ ಸ್ಟ್ರೇಟಾಗಿ ಸ್ಮೂತ್ ಆಗಿರುತ್ತೆ, ಬಟ್ ಮುಳ್ಳು ಮುಳ್ಳು ಥರ ಇರುತ್ತೆ. ಈ ಎಲೆ ಸ್ವಲ್ಪ ಕೊಚ್ಚು ಕೊಚ್ಚು ಇರುತ್ತೆ, ಇದು ಮುಳ್ಳು ಮುಳ್ಳು ಥರ ಇರುತ್ತೆ. ಬಟ್ ಗಿಡದ ಶೇಪೆಲ್ಲ ಸೇಮ್ ಟು ಸೇಮ್ ಇದೆ. ನೀವು ನೋಡ್ಬೋದು, ಎರಡೂ ಕಡೆ ಒಟ್ಟಿಗೆ ಕಾಣಿಸ್ತಾ ಇದೆಯಲ್ಲ. ಸೊ ಇದನ್ನು ಯೂಸ್ ಮಾಡಲ್ಲ, ಇದು ಮಾತ್ರ ಯೂಸ್ ಮಾಡೋದು.
ಇದನ್ನು ಜಾಸ್ತಿಯಾಗಿ ಮಲೆನಾಡಲ್ಲಿ ಗೌಡ್ರು ಮತ್ತು ನಾಯಕರು ಯೂಸ್ ಮಾಡ್ತಾರೆ. ಈ ಮರ ಹತ್ತಕ್ಕೆಲ್ಲ ತುಂಬ ಕಷ್ಟಪಟ್ಟು ಹತ್ತಾರಲ್ಲ, ಸೊ ಅವರು ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದರೆ ಮರ ಹತ್ತುವಾಗ ಮೈಕೈ ನೋವು ಆಗೋದು ನಾರ್ಮಲು, ಅದಕ್ಕೋಸ್ಕರ ಅವರು ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ. ಇದು ಮೇಯ್ನಾಗಿ ಕಸಕ್ಕೆ ಔಷಧಿ ಅಂತ ಹೇಳ್ತಾರೆ. ಕಸ ಅಂತ ಹೇಳ್ತಾರೆ. ಅದು ಒಂಥರ ಹಿಡ್ಕೊಂಡ ಥರ ಆಗಿ ಪೇನ್ ಬರುತ್ತೆ, ಅದಕ್ಕೆ ಔಷಧಿ ಅಂತ ಹೇಳ್ತಾರೆ. ಬಟ್ ಇದರಿಂದ ಗಂಟು ನೋವು ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಆಯುರ್ವೇದ ಪಂಡಿತರು ಯಾರು ಇದ್ದರೆ ಅವರನ್ನು ಕೇಳಿ ಯೂಸ್ ಮಾಡ್ಬೋದು. ನಿಮ್ಮ ಕಡೆನೂ ಇದ್ದರೆ ಯೂಸ್ ಮಾಡಿ ಟ್ರೈ ಮಾಡಿ ನೋಡಿ. ನಿಮಗೂ ಏನಾದ್ರು ಕಾಲು ನೋವು ಕೈ ನೋವು ಇದ್ದರೆ ವಾಸಿ ಆಗತ್ತೆ ಅಂತ ಟ್ರೈ ಮಾಡಿ ನೋಡ್ಬೋದು.